ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 news. ನಾನು ವಿಜಯ್.
24ನೇ ವರ್ಷದ ನಾಡದೇವಿ ನವರಾತ್ರಿ ಜಾತ್ರಾ ಮಹೋತ್ಸವ ತೋರವಿ ಗ್ರಾಮದ ಸಮಾಗರ ಓಣಿಯ ಶ್ರೀ ಶಿವಶರಣ ಹರಳಯ್ಯ ನಾಡದೇವಿ ತರುಣ ಮಂಡಳಿ ತೋರವಿಯಲ್ಲಿ 24ನೇ ವರ್ಷದ ನವರಾತ್ರಿ ನಾಡದೇವಿ ಜಾತ್ರಾ ಮಹೋತ್ಸವ ಮತ್ತು 25ನೇ ವರ್ಷದ ಬೆಳ್ಳಿ ಮಹೋತ್ಸವದ ಪೂರ್ವಭಾವಿ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿಸಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯ ಶ್ರೀ ಅಭಿನವ ಮುರುಘೇಂದ್ರ ಹಿರೇಮಠ ಶ್ರೀಗಳಾದ ಮಲ್ಲಿಕಾರ್ಜುನ್ ಹಿರೇಮಠ ಮತ್ತು ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ವಿಧಾನ ಪರಿಷತ್ ಸದಸ್ಯರಾದ ಸುನೀಲ್ ಗೌಡ ಪಾಟೀಲ್, ಸಿದ್ದಸಿರಿ ಬ್ಯಾಂಕಿನ ಅಧ್ಯಕ್ಷರಾದ ರಾಮನಗೌಡ ಬಸವನಗೌಡ ಯತ್ನಾಳ್, ಬಿಎಲ್ಡಿಇ ಸಂಸ್ಥೆಯ ನಿರ್ದೇಶಕರಾದ ಸುರೇಶ್ ಕೆ ಪಾಟೀಲ್, ತೋರವಿಯ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುರೇಶ್ ಗೌಡ ಬಿರಾದಾರ್ ಹಾಗೂ ಸಮಾಗರ ಓಣಿಯ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಬೆನಕನಹಳ್ಳಿ ಮತ್ತು ತೋರವಿ ಗ್ರಾಮದ ಗಣ್ಯರಾದ ಬಾಬುಗೌಡ ಬಿರಾದಾರ್, ಹರಳಯ್ಯ ಸಮಾಜದ ಹಿರಿಯರು ಲಕ್ಕಪ್ಪ ಕಟ್ಟಿಮನಿ ಹಾಗೂ ಹಣವಂತ ಹೊನ್ನಕಾಂಬಳೆ ಹಾಗೂ ತೋರವಿ ಗ್ರಾಮದ ಗಣ್ಯರು, ಗುರು ಹಿರಿಯರು, ಗ್ರಾಮದ ಸಾರ್ವಜನಿಕರು, ಮಾಧ್ಯಮ ಪ್ರತಿನಿಧಿ, ಪೊಲೀಸ್ ಸಿಬ್ಬಂದಿ ಉಪಸ್ಥಿತರಿದ್ದರು. KK2 news, Vijayapura.
ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಎಲ್ಲರೂ ಮಹಾಲಕ್ಷ್ಮಿ ದೇವಸ್ಥಾನದ ತೊರವಿ ಐತಿ. ಸೊ ಅದೇ ರೀತಿ ನಾವು ಕೂಡ ಇವತ್ತು ನವರಾತ್ರಿ ಹಬ್ಬ ಅಂದ್ರೆ ಈ ಕೆಟ್ಟದನ್ನ ಹೋಗಿಸಿ ಕೆಟ್ಟದರ ಮೇಲೆ ಒಳ್ಳೆಯದನ್ನ ವಿಜಯ ಸಾಧಿಸುವುದೇ ವಿಜಯದಶಮಿ ಅಂತೇಳಿ ಹಬ್ಬವನ್ನ ಆಚರಣೆ ಮಾಡ್ತೀವಿ ನಾವು. 9 ದಿನ ನವರಾತ್ರಿಯನ್ನ ಆಚರಣೆ ಮಾಡಿ 10ನೇ ದಿನ ಈ ದೇವಿಯ ಜಾತ್ರೆಯನ್ನ ನಾವು ವಿಜಯದಶಮಿ ಅಂತೇಳಿ ದಸರಾ ಹಬ್ಬ ಅಂತೇಳಿ ಆಚರಣೆ ಮಾಡ್ತೀವಿ. ಇವತ್ತು ತಾವು ಕೇಳಿರ್ಬೋದು, ರಾಮಾಯಣದಲ್ಲಿ ಕೂಡ ಇವತ್ತು ರಾವಣನ ಹೊಡೆದ ರಾಮನ ರಾವಣನ ಒಂದು ಕೊಂದು ಆ ಒಂದು ದಸರಾ ಹಬ್ಬನ ಅವರು ಆಚರಣೆ ಮಾಡುದು. ಮತ್ತು ಮೈಸೂರದಲ್ಲಿ ನಾವು ನೋಡಿ ದೇವಿ ಆ ಮಹಿಷಾಸುರನ ಕೊಂದು ಇವತ್ತು ಮೈಸೂರ್ ಮಹಿಷಾಸುರ ಅಂತೇಳಿ ಮೈಸೂರು ಆಗಿದೆ, ಮಹಿಷಾಸುರ ಅನ್ನೋದು ಇವತ್ತು ಮೈಸೂರು ಆಗೈತೆ. ಸೊ ಅಂತ ಅಲ್ಲಿ ಕೂಡ ಬಹಳ ಅದ್ದೂರಿಯಿಂದ ದಸರಾ ಆಚರಣೆ ಮಾಡ್ತೀವಿ. ನಮ್ಮ ಭಾರತ ದೇಶದಲ್ಲಿ ಇದೊಂದು ಹಿಂದೂ ಧರ್ಮದ ಒಂದು ದೊಡ್ಡ ಹಬ್ಬ ಆಗಿ ಇವತ್ತು ನಾವು ಅದರಲ್ಲಿ ಕೂಡ ಈಗ ಬಿಜಾಪುರದಲ್ಲಿ ನಾವು ನೋಡಿ ಪ್ರತಿಯೊಂದು ಓಣಿ ಓಣ್ಯಾಗ ಇವತ್ತ ದೇವಿ ಮೂರ್ತಿಯನ್ನು ಕುಂಡ್ರಿಸಿ ಹೆಂಗ್ ಗಣಪತಿ ಹಬ್ಬ ಮಾಡ್ತೀವಿ ನಾವು, ಅದೇ ರೀತಿ ಕೂಡ ದೇವಿಯನ್ನು 9 ದಿನ ಕುಂಡ್ರಿಸಿ ಅದನ್ನ ಅಲ್ಲಲ್ಲೇ ಡೆಕೋರೇಷನ್ ಮಾಡಿ ಬಹಳ ಅದ್ದೂರಿಯಾಗಿ ಹೆಣ್ಮಕ್ಳು ನಾವು ಪೇಪರ್ನಾಗ ನೋಡ್ತೀವಿ ಇವತ್ತಿನ ಎಲ್ಲರೂ ಯಾವ ರೀತಿ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ, ದಿನ ಬೇರೆ ಬೇರೆ ಒಂದೊಂದು ಗ್ರೂಪ್ ಮಾಡ್ಕೊಂಡು ಬೇರೆ ಬೇರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಮಾಡೋದನ್ನ ಬಹಳ ಅದ್ದೂರಿಯಾಗಿ ಮಾಡೋದು ನೋಡಿದ್ವಿ. ಬರೋ ದಿನಮಾನಗಳಲ್ಲಿ ಆ ದೇವಿ ಎಲ್ಲರಿಗೆ ಇವತ್ತು ಮಹಾಲಕ್ಷ್ಮಿ ಲಕ್ಷ್ಮೀ ನರಸಿಂಹದೇವರ ಆ ದೇವಿ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾನು ಹಾರೈಸಿ, ಮತ್ತು ಈಗಾಗಲೇ ಆ ಸಮುದಾಯ ಭವನ MB ಪಾಟೀಲ್ರ ಸಮುದಾಯ ಭವನ ಕೂಡ ಇಲ್ಲಿ ತೊರವಿ ಗ್ರಾಮಕ್ಕ ಸುಮಾರು ಎಷ್ಟು ಲಕ್ಷ, 25 ಲಕ್ಷ ರೂಪಾಯಿ ಸಮುದಾಯವನ್ನು ಕೂಡ ತಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ಮಹಾಲಕ್ಷ್ಮಿ ಗುಡಿ ಹತ್ರ ಒಂದು ಯಾತ್ರಿ ನಿವಾಸ ಮತ್ತು ಇಲ್ಲಿ ಕೂಡ ಅವರು ನೀರಾವರಿ ಮಂತ್ರಿ ಇದ್ದಾಗ ಇಲ್ಲಿ ಒಂದು ಲಕ್ಷ್ಮೀ ನರಸಿಂಹದೇವರ ಗುಡಿ ಕೂಡ ಒಂದು ಯಾತ್ರಿ ನಿವಾಸನ ಮಾಡಿದ್ದಾರೆ. ಸೊ ಈಗ ಅದೇ ಬರೀ ತೊರವಿ ಗ್ರಾಮದಲ್ಲಿ ಅಷ್ಟೇ ಅಲ್ಲ, ಇವತ್ತು ಅವರ ಅಧಿಕಾರ ಅವಧಿಯಲ್ಲಿ ಇಡೀ ಜಿಲ್ಲೆಯಲ್ಲಿ ಸಂಪೂರ್ಣ, ಯಾಕಂದ್ರೆ ನಾವು ನೋಡಿ ಇವತ್ತು ಬಿಜಾಪುರದಾಗಿರ್ಬೋದು, ದ್ಯಾಬೇರಿ ಒಳಗಿರ್ಬೋದು, ಎಲ್ಲಾ ಕಡೆನೂ ಇವತ್ತೊಂದು ಸಮುದಾಯ ಭವನ ಇರ್ಬೋದು, ಯಾತ್ರಿ ನಿವಾಸ ಅಮೋಘಸಿದ್ಧ ಗುಡದಾಗ ನೀವು ನೋಡ್ರಿ, ಅಲ್ಲಿ ಕೂಡ ಒಂದು 3.5 ಕೋಟಿ ರೂಪಾಯಿ ಯಾತ್ರಿ ನಿವಾಸ ಮಾಡಿದಾರೆ. ಎಲ್ಲಾ ಗ್ರಾಮದಲ್ಲಿ ಇಲ್ಲಿ ಬಂದಂತ ಭಕ್ತಾದಿಗಳು ಅಲ್ಲಿ ಬಂದ್ರೆ ಇಳ್ಕೊಳ್ಳಕ್ಕೆ ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಈ ರೀತಿ ಸೌಲಭ್ಯಗಳು ಮಾಡಿದಾರೆ. ಅದರ ಜೊತೆಗೆ ಬಿಜಾಪುರ ಜಿಲ್ಲಾ ಅಂದ್ರೆ ನಾವೆಲ್ಲ ಹೆಂಗಿದ್ದೀವಪ್ಪ ಅಂದ್ರ ಬರದ ಜಿಲ್ಲೆ ಇದು. ಬರಗಾಲ ಜಿಲ್ಲೆ ಅಂದ್ರ ಹಿಂದಕ್ಕೆ ನಾವು ಈಗಿಂದಲ್ಲಿದೆ, ಬ್ರಿಟಿಷ್ ಇದ್ದಾಗ್ಲ ಈ ಬಿಜಾಪುರ ಜಿಲ್ಲೆ ಅಂದ್ರೆ ಬರಗಾಲ ಜಿಲ್ಲೆ ಅಂತ ಘೋಷಣೆ ಮಾಡಿದ್ರು ಅವ್ರು. ಭಾರತ ದೇಶದಾಗ ಎರಡೇ ಎರಡು ಜಿಲ್ಲೆ ಬರಗಾಲ ಜಿಲ್ಲೆ ಅಂದ್ರೆ ಸ್ವಾತಂತ್ರ್ಯ ಸಿಕ್ 75 ವರ್ಷ ಆದ್ರೂ ಕೂಡ ನಮ್ಮ ಹಣೆ ಬಾರ ಬದಲಿ ಆಗಿದ್ದಿಲ್ಲ. ಅವಾಗ ಅವರು ಬರಗಾಲ ಜಿಲ್ಲೆ ಬಿಜಾಪುರ ಮತ್ತು ರಾಜಸ್ಥಾನದ ಜೈಸಲ್ಮೇರ್ ಅಂತ ಹೇಳಿ ಅಲ್ಲೊಂದು ಜಿಲ್ಲಾ ಬಿಟ್ರೆ ಬಿಜಾಪುರ ಜಿಲ್ಲಾ, ಎರಡೂ ಬರಗಾಲ ಜಿಲ್ಲೆ ಅಂತ ಘೋಷಣೆ ಮಾಡಿದ್ರು. ಇಲ್ಲಿ ನಾವು ಇದು ಆಂಟಿ ಫೆಮಿನೈನ್ ಬರಗಾಲ ಜಿಲ್ಲಾ ನಿವಾರಣಾ ಕೇಂದ್ರ ಅಂತ ಹೇಳಿ ಡಾಕ್ಟರ್ BR Ambedkar ಅವ್ರ ಮೂರ್ತಿ ಎದುರಿಗೆ ನಾವು ನೋಡಿವಿ, ಆಫೀಸ್ ಐತಲ್ಲಿ BR Ambedkar ಮೂರ್ತಿ ಐತಲ್ಲ ಬಿಜಾಪುರದಾಗ, ಡಾಕ್ಟರ್ ಬಾಬಾ ಸಾಹೇಬ್ ಅವರ ಮೂರ್ತಿ ಎದುರಿಗೆ ಬರಗಾಲ ಜಿಲ್ಲಾ ನಿವಾರಣಾ ಕೇಂದ್ರ ಅಂತ ಹೇಳಿ ಬ್ರಿಟಿಷರು ಮಾಡಿದ್ದು ಆಫೀಸ್ ಏನಾದ್ರು ಐತಿ. ಆಗಿನ ಟೈಮ್ನಾಗ ಅವರು ಅಲ್ಲಿ ಕೂತ್ಕೊಂಡು ಬಿಜಾಪುರಕ್ಕೆ ಬರಗಾಲ ನಿವಾರಣೆ ಮಾಡುವಂತ ಕೆಲಸವನ್ನ ಅಲ್ಲಿ ಮಾಡ್ತಿದ್ರು. ತದಾದ ನಂತರ 75 ವರ್ಷ ಆದ್ರೂ ಕೂಡ ನಮ್ಮ ಹಣೆ ಬಾರ ನಾವು ಬರದ ಜಿಲ್ಲೆ ಹೆಣ್ಣು ಕೊಡಾಕ್ ಒಲ್ಲತ್ತಿದ್ರು ನಮ್ಮ ಜಿಲ್ಲಾ. ಬಿಜಾಪುರ ಜಿಲ್ಲಾದವ್ರು ಅಂದ್ರ ಹೆಣ್ಣು ಕೊಡಾಕ್ ಒಲ್ಲತ್ತಿದ್ರು ಬೇರೆ ಜಿಲ್ಲಾದವ್ರು. ಯಾಕಂದ್ರೆ ನಮ್ಮ ಮಕ್ಕಳನ್ನ ಕೊಟ್ಟೆಲ್ಲ ಹೈರಾಣ ಹಾಕು, ನಾವು ಕಿಲೋಮೀಟರ್ ಗಟ್ಲೆ ಕೊಡಾಕ್ ಕೊಟ್ಟು ನೀರು ಮುಂಜಾನೆ ಹತ್ತು ಕೂಡಲೇ ನೀರ್ ತರ ಕಳಿಸ್ಬೇಕಲ್ಲ ಬ್ಯಾಡ ಅಂತಿದ್ರು. ಅಂತ ಹಣೆಪಟ್ಟು ನಮ್ದಿತ್ತು. ಆದ್ರೆ MB Patil ಏನ್ 2013ರಿಂದ 18 ನೀರಾವರಿ ಮಂತ್ರಿ ಆದ್ರು, ಈ ಜಿಲ್ಲೆಯ ಒಂದು ಚಿತ್ರಣ ಬದಲಾವಣೆ ಮಾಡಿದ್ರು. ಇಲ್ಲಿ ನೀರಾವರಿ ಕ್ಷೇತ್ರವನ್ನಾಗಿ ಬದಲಾವಣೆ ಈಗ ನೋಡಿರ್ಬೋದು ನೀವು, ಬೇಗಂ ತಾಲಾಬ್ ಇರ್ಬೋದು, ಮುತ್ನಾಳ್ ಕೆರೆ ಇರ್ಬೋದು. ಬೇಗಂ ತಾಲಾಬ್ ನಾವು ಹುಟ್ಟಿ 50 ವರ್ಷ ಆದ್ರೂ ಕೂಡ ನಾವ ಅಲ್ಲಿ ಹೋಗಿ ನೋಡಿದ್ದಿಲ್ಲ, ಯಾಕಂದ್ರೆ ನೀರೇ ಇರ್ಲಿಲ್ಲ. ಈಗ ಅದೊಂದು ಪ್ರವಾಸಿಗರ ತಾಣ ಆಗೈತಿ. ಪ್ರತಿಯೊಬ್ರು ಎಲ್ಲಾ ಕಡೆಯಿಂದ ಬೇಗಂ ತಾಲಾಬ್ ಬಂದ್ ನೋಡಕತ್ತಾರ, ಯಾಕಂದ್ರ ನೀರ್ ಬಂದೈತಿ ಈಗ. ಸೊ ಅದು ಐತಿಹಾಸಿಕ ಕೆರೆ, ಆದಿಲ್ ಶಾಹಿ ಕಟ್ಟಿದಂತ ಐತಿಹಾಸಿಕ ಕೆರೆ ಮಮದಾಪುರ್ ಇರ್ಬೋದು, ಬೇಗಂ ತಾಲಾಬ್ ಇಂಥವು ಅನೇಕ ಕೆರೆಗಳನ್ನು ತುಂಬಿಸುವಂತ ಒಂದು ಯೋಜನೆ ಮಾಡಿ, ನೀರಾವರಿ ಯೋಜನೆ ಮಾಡಿ ಇವತ್ತು ಬಿಜಾಪುರ ಜಿಲ್ಲೆ ಬಡವ ಜಿಲ್ಲೆ ಏನು ನಮ್ಮ ಅಣ್ಣ ಬರಗಾಲ ಜಿಲ್ಲೆ ಇತ್ತು, ಅದನ್ನ ಶ್ರೀಮಂತ ಜಿಲ್ಲೆ ಆಗ್ಲಿಕ್ಕೆ ಅವರು ಶ್ರಮ ವಹಿಸಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಇವರು ಮಾಡಿದಂತ ಕೆಲಸ ಅದು ಅಸಾಧ್ಯವಾದ ಕೆಲಸ. ಯಾಕಂದ್ರ ಇವೇನ ರಸ್ತೆ ಇರ್ಬೋದು, ಸಮುದಾಯ ಭವನ ಇರ್ಬೋದು, ಆ ಗುಡಿ ಇರ್ಬೋದು, ಅವೆಲ್ಲ ಸಮಾಜದವ್ರು ಮಾಡ್ಬೋದು, ಗ್ರಾಮ ಪಂಚಾಯತಿಯವ್ರು ಮಾಡ್ಬೋದು, ಮತ್ತೆ ಯಾರೋ ಮಾಡ್ಬೋದು. ಅದನ್ನ ನೀರ್ ಕೊಡೋದು ಅಸಾಧ್ಯವಾದ ಕೆಲಸ. ಯಾಕಂದ್ರೆ ಮಳಿ ಸಂಬಂಧ ನಾವ್ ಏನ್ ಮಾಡ್ತಿದ್ವಿ, ಮಳಿ ಯಾರಿಗೆ ಕೇಳ್ತಿದ್ವಿ ನಾವು? ದೇವ್ರಿಗೆ ಕೇಳ್ತಿದ್ವಿಲ್ಲ, ಮಳಿ ಬರ್ಲಪ್ಪ ಈ ಸಲ ಮಳಿ ಆಗ್ಲಿ ದೇವ್ರೇ ನೀರ್ ಕೊಡು ಅಂತ ಹೇಳಿ. ಕತ್ತಿ ಲಗ್ನ ಮಾಡೋದು, ಕತ್ತಿ ಲಗ್ನ ಮಾಡೋದು, ಏನೇನೋ ಮಾಡೋದು, ಏನೇನೋ ಮಾಡ್ತಿದ್ವಿ. ದೇವ್ರಿಗೆ ಮ್ಯಾಲ ನೋಡ್ಕೋತ ಕುಂದಿರ್ತಿದ್ವಿ, ಹಿಂದ್ ಬರ್ತೈತಿ ನಾಳೆ ಬರ್ತದ. ಆದ್ರೆ ದೇವ್ರ ಕಡೆಯಿಂದ ಮಾತ್ರ ಸಾಧ್ಯವಂತ ಕೆಲಸ ಇವತ್ತ. ಅದನ್ನ ಯಾರ ಹತ್ರ ಮಾಡಿದ್ರೆ ಅದು MB ಪಾಟೀಲ್ರು ಮಾಡ್ಯಾರ.
ಅಕ್ವಾಡಕ್ಟ್ ನೋಡಿಲ್ಲ, ಅಕ್ವಾಡಕ್ಟ್ ಬಿಜಾಪುರ ಅಂತ ಒಂದು ಅಕ್ವಾಡಕ್ಟ್ ಹೋಗೈತಲ್ಲ, ಮ್ಯಾಲ ನೀರು ಹೋಗ್ತಾವ ಮುತ್ತಾಳ್ ಕೆರೆ ಅಂತ. ಅದು ಏಷ್ಯಾದಾಗ, ನಮ್ಮ ಭಾರತ ದೇಶದಾಗ ಅಷ್ಟೇ ಅಲ್ಲ, ಏಷ್ಯಾದಾಗೆ ಉದ್ದವಾದಂತ ಅಕ್ವಾಡಕ್ಟ್ ಅದು. ಅದ್ರ ಮ್ಯಾಲ ನೀರು ಹೋಗ್ತದ. ಅದು ಎಲ್ಲಿ ನಾಗ್ಟಾನ್ ಕಡೆಯಿಂದ ಆ ಕಡೆಯಿಂದ ಬಂದು ಈ ಕಡೆ ಪೂರಾ ಅರಕೇರಿ ತನ ಏನು ಹೋಗೈತಲ್ಲ ಅಕ್ವಾಡಕ್ಟ್, ಇಲ್ಲಿ ಕಡೆ ತಿಕೋಟ ಕಡೆ ಐತಿ. ಸೊ ಅಂತ ಅನೇಕ ಕೆಲಸಗಳನ್ನ ಅವರು ಮತ್ತು ಪ್ರತಿಯೊಂದು ಗ್ರಾಮದಾಗ ಎಲ್ಲಾ ಸಮಾಜಕ್ಕೆ ಸಮುದಾಯ ಭವನಗಳು, ಇವತ್ತ ಲಂಬಾಣಿ ಸಮಾಜ ಇರ್ಬೋದು, SC ST ಇರ್ಬೋದು, ಎಲ್ಲ ಇವತ್ತ ಲಿಂಗಾಯತ್ ಸಮಾಜ ಇರ್ಬೋದು, ಪ್ರತಿಯೊಂದು ಸಮಾಜಕ್ಕೆ ಇವತ್ತ ಸಮುದಾಯ ಭವನ ಯಾತ್ರಿ ನಿವಾಸ ಕಟ್ಟುವುದರ ಮೂಲಕ ಆ ಸಮಾಜಕ್ಕೆ ಒಂದು, ಯಾಕಂದ್ರ ಇವತ್ತ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ಬೇಕಂದ್ರ ನಾವೇನ್ ಮಾಡ್ತಿದ್ವಿ, ಮೊದಲ ಎಲ್ಲೋ ಒಂದು ಕಾರ್ಯಾಲಯ ಹಿಡಿಬೇಕಾಗ್ತಿತ್ತು, 40-50 ಸಾವಿರ ರೂಪಾಯಿ ಬಾಡಿಗೆ, ಇಲ್ಲಾಂದ್ರ ಆ ಶಾಮಿಯಾನ ಹೊಡಿಬೇಕು, ಟೆಂಟ್ ಹೊಡಿಬೇಕಂದ್ರ ಅದಕ್ಕೆ 34-40 ಸಾವಿರ ರೂಪಾಯಿ ಹತ್ತಿತ್ತು. ಮುಂದೆ ಸ್ಟೇಜ್ ಗೀಜ್ ಕೂಡ ಕಂಡಪಟ್ಟಿ ಖರ್ಚು ಬರ್ತಿತ್ತು. ಅಂತ ಅದಕ್ಕೆ ಸಮುದಾಯ ಭವನ ಆದ್ರೆ ಆ ಸಮಾಜದ ಕಾರ್ಯಗಳನ್ನ, ಸಣ್ಣ ಪುಟ್ಟ ಕಾರ್ಯಗಳನ್ನ ಅವ್ರು ಮಾಡ್ಕೋಬಹುದು ಅನ್ನೋ ಉದ್ದೇಶದಿಂದ ಇಂತಹ ಸಮುದಾಯ ಭವನವನ್ನು ಮಾಡಿದ್ದಾರೆ. ಮತ್ತು ಈಗ ಬೃಹತ್ ಉದ್ಯಮ ಅಂದ್ರೆ ಇಂಡಸ್ಟ್ರಿ ಮಿನಿಸ್ಟರ್ ಆಗಿ ಕೂಡ ಸಾಕಷ್ಟು ಕೆಲಸ ಮಾಡಿ ನಮ್ಮ ಬಿಜಾಪುರ ಜಿಲ್ಲೆಗೆ ಸಾಕಷ್ಟು ಒಂದು ಇಂಡಸ್ಟ್ರಿಗಳಂದ್ರೆ ಉದ್ಯಮಗಳನ್ನ ತಂದ್ರ ಇಲ್ಲಿ ಸಾಕಷ್ಟು ಜನರಿಗೆ ಕೆಲಸ ಸಿಗ್ತದ, ಉದ್ಯೋಗ ಸಿಗ್ತದ, ಉದ್ಯೋಗ ಸೃಷ್ಟಿ ಆಗ್ತದ ಅನ್ನೋ ನಿಟ್ಟಿನಲ್ಲಿ ಅವರು ಸಾಕಷ್ಟು ಕೆಲಸಗಳನ್ನ ಈಗ ಮಾಡ್ತಾ ಇದಾರೆ. ಕೆಲವೊಂದು ಕಂಪನಿಗಳನ್ನ ಇಲ್ಲಿ ತರುವುದ್ರ ಮೂಲಕ ಇಲ್ಲಿ ನಮ್ಮ ಜಿಲ್ಲೆ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಒಂದು ವ್ಯವಸ್ಥೆನ ಮಾಡ್ತಿದ್ದಾರೆ. ಸಮಯದ ಅಭಾವದಿಂದ ಮತ್ತೆ ಇನ್ನ ಎರಡು ಕಾರ್ಯಕ್ರಮಕ್ಕೆ ಹೋಗ್ಬೇಕು ನಾನು, ಹೋಗೋದ್ರಿಂದ ಅದಕ್ಕೆ ಜಲ್ದಿ ಬರ್ತೀನಿ ಅಂತ ಹೇಳಿದೆ. ಒಂದಿನ ರಾಮನಗೌಡರು ಬರೋರಲ್ಲ, ಅವ್ರು ಬರೋಣ, ಮತ್ತೆ ಕಂಟಿನ್ಯೂ ಕಾರ್ಯಕ್ರಮ ನೀವು ಕಂಟಿನ್ಯೂ ಮಾಡಿ. ಅದಕ್ಕೆ ಇವತ್ತು ಕರೆಸಿ.
ಇಡೀ ಸಮಾಜದ ಹಳೆಯ ಸಮಾಜದ ಎಲ್ಲ ಅಕ್ಕ ತಂಗಿಯರು, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ನಮಸ್ಕರಿಸುತ್ತಾ ಶ್ರೀ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಶಾಸಕರವರ ಚಿರಂಜೀವಾದ ಶ್ರೀ ರಾಮನಗೌಡ ಪಾಟೀಲರಿಗೆ ನನ್ನ ಅಭಿನಂದನೆಗಳು ತಿಳಿಸುತ್ತಾ, ಏನಿಲ್ಲ, ಮೊದಲು ಈಗ ಯುವಕರು ಶಿಕ್ಷಣ ಕಲಿಬೇಕು ನಿಮ್ಮಲ್ಲಿ. ಯಾಕಂದ್ರೆ ಭಾಳ ಈಗ ಸದ್ಯ ನಿಮಗೆಲ್ಲ ಸೌಕರ್ಯ ಅದ. ಮೊದಲು ಸಣ್ಣ ಸಣ್ಣ ಹುಡುಗರು ಅಗದಿ ನಮ್ಮ ಬಿಜಾಪುರ ಸಿಟಿ ಅಗದಿ ಸಮೀಪ ಅದ. ನೀವೆಲ್ಲ ಶಿಕ್ಷಣ ಅಗದಿ ನಮ್ಮಲ್ಲಿ ಎಲ್ಲ ಎರಡು ಯೂನಿವರ್ಸಿಟಿ ಅದಾವ, ಮಹಿಳಾ ಯೂನಿವರ್ಸಿಟಿ ಮತ್ತು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಅದ, BLD ಸಂಸ್ಥೆ ಅದ, ಗೌಡ್ರ ಸಂಸ್ಥೆ ಅದ. ಎಲ್ಲ ನೀವು ಶಿಕ್ಷಣಕ್ಕೆ ಒತ್ತು ಕೊಟ್ಟು ಎಲ್ಲ ನೀವು ಮೊದಲು ಶಿಕ್ಷಣ ಕಲಿಬೇಕು. ಈಗ ಯಾಕೆ ಶಿಕ್ಷಣ ಬಗ್ಗೆ ಹೇಳ್ತೇನಂದ್ರೆ, ಇವತ್ತು ಒಂದು ಏನಾದರೂ ಹೆಣ್ಣು ಕೊಡ್ಬೇಕಂದ್ರೆ ಗಂಡು ಮಕ್ಕಳಿಗೆ ಮೊದಲು ಅವ ನೌಕರಿ ಮಾಡ್ತಾನೇನು, ಏನು ಅವ ಏನು ಕೆಲಸ ಮಾಡ್ತಾನಂತ ಇದು ಭಾಳ ಮುಖ್ಯ ಅದ. ನಾವು ಮೊದಲು ಪ್ರಾತಿನಿಧ್ಯತೆ ಕೊಡ್ಬೇಕಂದ್ರ ಶಿಕ್ಷಣಕ್ಕೆ ಪ್ರಾತಿನಿಧ್ಯತೆ ಕೊಡ್ಬೇಕು. ಯಾಕಂದ್ರ ನಿಮ್ಮ ಯುವಕರದ್ರಿ ಭಾಳ ಮಂದಿ ಕಲ್ತು ಯಾರೂ ಮುಂದೆ ಹೋಗಿಲ್ಲ ಇಲ್ಲಿ ಎಲ್ಲ. ಬರೀ ಎಲ್ಲ ನಮ್ಗತ್ಲೆ ಚಾಕ್ರಿ, ನಾವು ಚಾಕ್ರಿ ಮಾಡಿದ್ವಿ, ನಮ್ದು ಮುಗೀತು, ಈಗ ವಯಸ್ಸಾಯ್ತು ನಮ್ಮದು, ಹೌದಿಲ್ಲ? ಈಗ ಅಗದಿ ಯುವಕರದಾರ, ಅವ್ರ ಅಗದಿ ಹೆಚ್ಚಿನ ಶಿಕ್ಷಣ. ಯಾಕಂದ್ರ ಸ್ಕೂಲ್ ಅಟಲ್ ಬಿಹಾರಿ ವಾಜಪೇಯಿ ಸ್ಕೂಲ್ ಅದ, ಮತ್ತು ನಮ್ಮ BLD ಅದಾವು ಎಲ್ಲ, ಇಲ್ಲೆಲ್ಲ ಅಪ್ಪು ಪಟ್ಟಣ ಶೆಟ್ಟಿ ಹಿಂಗೆಲ್ಲ ಸಮೀಪ ಅದಾವೆಲ್ಲ. ಒಟ್ಟು ಅವರೇ ಇವರೇ ಎಲ್ಲ ಎಲ್ಲ ಶಿಕ್ಷಣ ಸಂಸ್ಥೆ ಅದ. ನೀವು ಹೆಚ್ಚ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡ್ಬೇಕು ಹೆಣ್ಮಕ್ಳು ಮತ್ತು ಗಂಡು ಹುಡುಗರ ದಶೆಯಿಂದ. ಯಾಕಂದ್ರ ಇದು ಅತಿ ವಿನಂತಿ ಮಾಡ್ಕೊಂಡು ಹೇಳ್ತೀನಿ. ಯಾಕಂದ್ರ ಏನ್ ನಡೆದದಂದ್ರ ಈಗ ಒಂದ್ ನೌಕರಿ ಮಾಡ್ತಾನೋ ಇಲ್ಲೋ, ಒಂದ್ ಹೆಣ್ಣು ಕೊಡೋಲ್ರಿ ಎಲ್ಲಾ ಸಮಾಜದಾಗ, ಬರೀ ಒಕ್ಕಲಿಗಾರ ಅಂತಲ್ಲ, ಎಲ್ಲಾ ಸಮಾಜ ಶ್ರೀಮಂತರಿದ್ರು ಕೊಡೋಲ್ರಿ. ಒಬ್ರದ್ದು 100 ಎಕರೆ ಆಸ್ತಿ ಅದ, ಒಂದ್ ಹೆಣ್ಣು ಕೊಡೋಲ್ರ ಅವ್ರಿಗೆ. ಯಾಕಂದ್ರ ಅವ್ನು ನೌಕರಿ ಮಾಡಂಗಿಲ್ಲ, MBA ಮಾಡ್ಯಾನ ಕರೆ ಹೆಣ್ಣು ಕೊಡೋಲ್ರಿ. ನೀನು ಸುಳ್ಳಲ್ಲ, ನಮ್ಮ ಮಂದಿಯವ್ರೇ ಅದಾರ. ಯಾಕೆ ಈ ವಿಷಯ ಹೇಳ್ತೀನಂದ್ರ, ಹಳಿ ಮಂದಿ ಅಂತರೂ ಎಲ್ಲ ಹೋಯ್ತೀವಿ ನಾ, ಎಲ್ಲ ಯುವಕರೇ ಅದಿರಿ, ನಿಮ್ಮ ನಿಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳ್ಸ್ರಿ. ಇವೇನ್ ನಾಡದೇವಿ ಏನ್ ನೀವು ಮುಂದಿನ ಸಲ ಕಾರ್ಯಕ್ರಮ ಮಾಡಬೇಕತ್ತಿಲ್ಲ. ನಾವು ಬಸನಗೌಡ್ರಿಗೆ ಭೇಟಿಯಾಗಿ ಹೇಳ್ತೀವಿ, ಒಂದು 11 ಕಿಲೋದ ಸಾಹೇಬ್ರ ಇದು ಮಾಡೋರು ಅದಾರ ಬೆಳ್ಳಿ ಮೂರ್ತಿ, ಅದಕ್ಕೆ ಹೆಚ್ಚಿನ ಸಹಾಯ ನೀವು ಮಾಡಿ ಇದನ್ನ ನಮ್ಮ ಊರ್ದು ಒಂದು ಚಲೋ ಒಂದು ಬೆಳ್ಳಿದವರು ಮೂರ್ತಿ ಮಾಡ್ಬೇಕತ್ತಾರ. ಅದಕ್ಕೆ ನಾವು ನಮ್ಮ MB Patil ಕಡೆಯಿಂದ ಸಾಹೇಬರು ನಮ್ಮವ್ರು ಅದಾರ, ಬಸನಗೌಡ ಸಾಹೇಬರು ಮತ್ತು ರಾಮನಗೌಡ್ರು ಅದಾರ. ನಾವೇನು ಅವ್ರನ್ನ ಬಿಟ್ಟಿಲ್ಲ, ಐತಿಲ್ಲ, ನಾವು ಅವ್ರನ್ನ ಬಿಟ್ಟಿಲ್ಲ ಏನಿಲ್ಲ. ನಾವು ಸಾಹೇಬ್ರಿಗೆ ಭೇಟಿ ಆಗ್ತೀವಿ, ಊರ್ ಕೆಲಸ ಬಂದ್ರೆ ಅವ್ರ ಮನೆಗೆ ಹೋಗ್ತಿದ್ವಿ, ಕೇಳಿದೀವಿ, ಮಾಡಿದೀವಿ, ಸಾಹೇಬರು ನಮ್ಗೆ ನೆನೆಸ್ತಾರ. ಇಷ್ಟು ಹೇಳಿ ನಾನು ಎರಡು ಮಾತು ಹೇಳಿ ಎಲ್ಲ ವಂದನೆ ಮಾಡ್ತೀನಿ.
ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ KK2 news. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದ.